ನಮಸ್ಕಾರ. ನಾನು ಜೈ ಜವಾನ್ ಜೈ ಕಿಸಾನ್ ಸಂಘಟನೆದ ರಾಜ್ಯ ಅಧ್ಯಕ್ಷ, ಪದಾಧಿಕಾರಿಗಳು, ತಿಕೋಟ ತಾಲೂಕಾ ಅಧ್ಯಕ್ಷಗಳು ಎಲ್ಲರೂ ಸೇರಿ ನಾವು 2001ರಿಂದ ರಾಜೇಂದ್ರ ಸಿಂಗ್ ಮತ್ತು ಇಲ್ಲಿ ನಮ್ಮ ಪೀಟರ್ ಅವರು ಆ ಡೋಣಿ ಹೊಳ ಎತ್ತಬೇಕಂತ ನಾವು ಹಲವಾರು ಬಾರಿ ಅದಕ್ಕೆ ಹೋರಾಟ ಮಾಡಿದ್ದೆವು. ಅದಕ್ಕೆ ಹಲವಾರು ಬಾರಿ ನಾವು ಡೋಣಿ ಡೋಣಿ ತಿರುಗಾಡಿದ್ದೆವು. ಅದ್ರ ಸಂಬಂಧ ಏನಾಗೈತಿ ಅಂದ್ರೆ ಅದಕ್ಕೆ ಯಾರು ಇದು ಆಗ್ತಾ ಇಲ್ಲ. ನಮ್ದು ಏನ ಬೇಡಿಕೆ ಐತಿ ಅಂದ್ರೆ ಇಲ್ಲಿ ನಮ್ಮ ಲೋಕಲ್ MB Patil ಸಾಹೇಬ್ರ ಮತ್ತು ಬಸನಗೌಡ್ರ ಮತ್ತ ಇಲ್ಲಿ ಶಿವಾನಂದ್ ಪಾಟೀಲ್ ಅವರು ಇದಕ್ಕೆ ಎಲ್ಲರೂ ಗಮನ ಕೊಟ್ಟುಕೇಸಿ ನಮ್ಮ CM Siddaramaiah ಅವರು, ಯಾಕಂದ್ರೆ ರೈತರ ಪರವಾಗಿ ತುಂಬಾ ಕಾಳಜಿ ಮಾಡೋರು ನಮ್ಮ ಇವ್ರು ಇದಾರ CM Siddaramaiah ಅವರು. ನಾವು ಅದಕ್ಕೆ ಮನವಿ ಮಾಡ್ಕೋತಾ ಇದೀವಿ ಅಂದ್ರೆ ನಮ್ಮ ಡೋಣಿ ಕೂಡ್ಲೆ ನಮ್ಮ ಎಲ್ಲಾ ನದಿಗಳು ಏನೈತಿ ಡೋಣಿದಿಂದ ಹುಟ್ಟಿದ್. ಮೊದ್ಲೇ ನಮ್ಮ ಹಲವಾರು ವರ್ಷದಿಂದ ನಾವು ಅಲ್ಲಿ ಮೊದ್ಲೇ ಎಲ್ಲ ಉಪ್ಪು ಹಾಕ್ತಿದ್ದಲ್ಲಿ. ಉಪ್ಪು ಯಾವ ರೀತಿ ಹಾಕ್ತಿದೆ ಅಂದ್ರೆ ಅಲ್ಲಿ.